ವರ್ಡನ್ನ ಅಸಂವಿಧಾನಿಕವಾದಂಥ ಒಂದು ಶಬ್ದವನ್ನು ಬಳಸಿ ಅವರನ್ನ ಟೀಕಿಸಿದ್ದಾರೆ. ಮೋದಿ ಅವರನ್ನ ವಿಷಪೂರಿತ ಹಾವು ಅಂತ ಹೇಳಿ ಅವರು ಬಣ್ಣಿಸಿದ್ದಾರೆ. ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಘಟಕ ಇದನ್ನ ತೀವ್ರವಾದಂಥ ಶಬ್ದಗಳಿಂದ ಖಂಡಿಸ್ತದೆ ಅನ್ನುವಂಥ ಮಾತನ್ನ ತಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಕಾಂಗ್ರೆಸ್ಸಿಗೆ ಈ ದೇಶದ ಪ್ರಧಾನಮಂತ್ರಿ ಹುದ್ದೆ ಅಂತ ಹೇಳುವುದು ಇದು ಗಾಂಧಿ ಕುಟುಂಬಕ್ಕೆ ಮೀಸಲಾಗಿರುವಂಥ ಒಂದು ಪೀಠ ಅಂತ ಅನಿಸ್ಬಿಟ್ಟಿತ್ತು. ಎರಡ್ ಸಾವಿರದ ಹದಿನಾಲ್ಕರಿಂದ ಈಚೆಗೆ ಬಹಳ ಅತ್ಯುತ್ತಮವಾದಂಥ ಆಡಳಿತವನ್ನು ಕೊಟ್ಟಂತ ನರೇಂದ್ರ ಮೋದಿ ಅವರು ಮುಂದೆ ಸಹಿತ ಈ ದೇಶದ ಚುಕ್ಕಾಣಿಯನ್ನ ಹಿಡ್ಕೊಂಡು ಬಿಜೆಪಿಯ ಒಂದು ನೇತೃತ್ವದಲ್ಲಿ ಸಾಕ್ತಾರೆ ಅನ್ನುವಂಥ ಒಂದು ನಿಲುವಿಗೆ ಕಾಂಗ್ರೆಸ್ ಬಂದ್ಬಿಟ್ಟಿದೆ. ಹಾಗಾಗಿ ಹತಾಶರಾಗಿ ಇನ್ ಇಂಥ ಮಾತುಗಳನ್ನ ಅವರು ಹೇಳ್ತಾ ಇದ್ದಾರೆ. ಕರ್ನಾಟಕವನ್ನ ಎಲ್ಲ ಕಡೆ ಸ್ಥಾನಮಾನಗಳನ್ನ ಕಳ್ಕೊಂಡಂತ ಕಾಂಗ್ರೆಸ್ ಕರ್ನಾಟಕವನ್ನ ತನ್ನ ಎ ಟಿ ಎಂ ಆಗಿ ಪರಿವರ್ತಿಸಿಕೊಳ್ಳಿಕ್ಕೆ ವಿಚಾರ ಮಾಡಿತ್ತು. ಅದು ಅಸಾಧ್ಯ ಅಂತ ಆದ ತಕ್ಷಣ ಮೋದಿಯನ್ನ ವಾಮಗೋಚರವಾಗಿ ಬೈತಾ ಇರುವುದನ್ನ ನಾವು ಕಂಡಿದ್ದೀವಿ. ಮೊದಲು ಸಹಿತ ಹಿಟ್ಲರು, ಮೌತ್ಕಾ ಸೌದಾಗರು, ದುರ್ಯೋಧನ ಎನ್ನುವಂಥ ಶಬ್ದಗಳಿಂದ ಅವ್ರನ್ನ ನಿಂದಿಸ್ತಾ ಇದ್ರು. ಅದೇ ಚಾಳಿಯನ್ನ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಾಯಿಂದ ಗಾಂಧಿ ಕುಟುಂಬವೇ ಹೇಳಿಸದೆ ಎನ್ನುವಂತ, ಗಾಂಧಿ ಅಂದ್ರೆ ಸೋನಿಯಾ ಗಾಂಧಿ ಕುಟುಂಬ ಆ ಮಾತನ್ನ ಹೇಳಿಸಿದೆ ಅನ್ನುವಂಥ ಮಾತನ್ನ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಘಟಕ ಅಭಿಪ್ರಾಯವನ್ನು ಪಡ್ತಾ ಇದೆ. ಇನ್ನು ಎರಡನೇದು, ಎರಡನೇ ಹಂತ ಕರ್ನಾಟಕದಲ್ಲಿಯೂ ಸಹಿತ ಮುಂದುವರೆದಿದೆ. ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಕಾರ್ಯಕರ್ತರನ್ನ ಮತ್ತು ವಿ ಸೋಮಣ್ಣರವರನ್ನ ಮತ್ತು ಪ್ರತಾಪ್ ಸಿಂಹರ ಮೇಲೆ ಅಪ್ರಚೋದಿತವಾದಂತಹ ಒಂದು ದೈಹಿಕ ದಾಳಿಯನ್ನ ನಡೆಸ್ತಾ ಇದ್ದಾರೆ. ಆ, ಹಾಗಾಗಿ ಕಾಂಗ್ರೆಸ್ ಈಗಾಗಲೇ ರಿವರ್ಸ್ ಗೇರ್ ಕಾಂಗ್ರೆಸ್ ಆಗಿದೆ. ಅದು ಹಿಂ ಹಿಮ್ಮುಖವಾಗಿ ಚಲಿಸ್ತಾ ಇರುವಂತಹ ಕಾಂಗ್ರೆಸ್ ಆಗಿರುವುದರಿಂದ ಅವರು ತುಂಬಾ ಹತಾಶರಾಗಿಬಿಟ್ಟಿದ್ದಾರೆ. ಕರ್ನಾಟಕದಲ್ಲಿ ಇನ್ನು ತಾವು ಸಂಪೂರ್ಣವಾಗಿ ಮೂಲವನ್ನ ಕಳ್ಕೊಂಡು ಬಿಡ್ತೀವಿ ಎನ್ನುವಂತ ಹತಾಶೆಯಾಗಿದೆ. ಹಾಗಾಗಿ ಈ ರೀತಿಯ ದೈಹಿಕ ಹಿಂಸೆಗೂ ಸಹಿತ ಕಾಂಗ್ರೆಸ್ ತೊಡಗಿದೆ. ಇದನ್ನು ಸಹಿತ ಭಾರತೀಯ ಜನತಾ ಪಕ್ಷ ಖಂಡಿಸ್ತದೆ. ನಿನ್ನೆ ಪ್ರಧಾನಮಂತ್ರಿಯವರು ಸುಮಾರು ಐವತ್ತು ಲಕ್ಷ ಕಾರ್ಯಕರ್ತರೊಂದಿಗೆ ಸಂವಹನ ನಡೆಸುವುದರ ಮುಖಾಂತರ ದಾಖಲೆಯನ್ನು ಸೃಷ್ಟಿಸಿದ್ದಾರೆ. ಇದು ಭಾರತೀಯ ಜನತಾ ಪಕ್ಷಕ್ಕೆ ತುಂಬಾ ಹೆಮ್ಮೆಯ ಸಂಗತಿ ಎನ್ನುವಂಥ ವಿಷಯವನ್ನ ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ಇನ್ನು ಸ್ಥಾನಿಕವಾಗಿ ಬಂದರೆ ಇದು ಕುಮಟಾ ವಿಧಾನಸಭಾ ಕ್ಷೇತ್ರ ಸುಮಾರು ಒಂದು ಲಕ್ಷದ
ಅಂಥ ಮೇ ಮೂರನೇ ತಾರೀಕು ಉತ್ತರ ಕನ್ನಡ ಜಿಲ್ಲೆಗೆ ಈ ದೇಶ ಕಂಡ ಶ್ರೇಷ್ಠ ನಾಯಕ, ಭಾರತೀಯ ಜನತಾ ಪಾರ್ಟಿಯ ಒಂದು ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಚುನಾವಣಾ ಪ್ರಚಾರಾರ್ಥವಾಗಿ ಅಂಕೋಲಾದಲ್ಲಿ ಗೌರಿಕೆರೆ, ಏನು ಈಗ ಟೋಲ್ ಪ್ಲಾಜಾ ಇದೆ, ಟೋಲ್ ಪ್ಲಾಜಾದ ಎಡಭಾಗದಲ್ಲಿರುವಂಥ ಗೌರಿ ಕೆರೆಗೆ ಕೆರೆಯಲ್ಲಿರುವ ಕೆರೆಯ ಒಂದು ಪ್ರದೇಶದಲ್ಲಿ ಅತ್ಯಂತ ಭವ್ಯವಾದಂಥ ಮತ್ತು ಬೃಹತ್ತಾದಂಥ ಒಂದು ವೇದಿಕೆಯ ಮೇಲೆ ಅವರು ಈ ಕ್ಷೇತ್ರದ ಇರುವಂಥ ಆರು ವಿಧಾನಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳ ಪರವಾಗಿ ಪ್ರಚಾರ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಇದೊಂದು ಅತ್ಯಂತ ಹೆಮ್ಮೆಯ ಸಂಗತಿ.